ಮೇಡಮ್ ಇಟ್ಟರೆ ಮೇಡಮ್ ಕೊಡ್ತೀವಿ ಕಡೆ ರೀ ಬೇರೆ ಒಳ್ಳೆ ಡಿಸ್ಟರ್ಬ್ ಕೊಡ್ತೀವಿ ಅನ್ನ ಕೊಡ್ತೀವಿ ಮೇಡಮ್ ಕೊಡ್ತೀವಿ ಊಟ ಇಡ್ಲಿ ಓಕೆ ಓಕೆ ಸರಿ ಆಗ ನಮ್ಮ ಮಂಡಳಿಗೆ ಬಂದಿದ್ದೀರಾ ಸರಿ ಮೇಡಮ್ ಸರ್ ಟೈಮ್ ನಮಸ್ಕಾರ ಲೋಗಿ ಸರಿ ಬಾಯ್ ಸರ್ಮಸ್ಕಾರ ಅಂತ <laughs> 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 ಮೇಡಮ್ ಕೊಡ್ತೀವಿ ಮೇಡಮ್ ಇಟ್ಟಡ್ರಿ ಮೇಡಮ್ ಕೊಡ್ತೀವಿ ಕಡೆ ಬೇರೆವರೆಗೆ ಡಿಸ್ಟರ್ಬ್ ಸರ್ ಕೊಡ್ತೀವಿ ಅನ್ನ ಕೊಟ್ಟಿದ್ದೀವಿ ಮೇಡಮ್ ಕೊಡ್ತೀವಿ ಇಟ್ಟು ಓಕೆ ಸರಿ ಆಗ ನಮ್ಮ ಮಂಡಳಿಗೆ ಬಂದಿದ್ದೀರಾ ಸತ್ಯ ಮೇಡಮ್ ನೋಡ್ಬೇಕು ಲೋಗ್ ಲೋಗಿ ಸರಿ ಬಾಯ್ ನಮಸ್ಕಾರ